Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಪಾಪುಗೆ ವ್ಯಾಕ್ಸಿನೇಷನ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮತ್ತು ಹಾಗೆ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ ಬನ್ನಿ ಹಾಗಾದರೆ ಶುರು ಮಾಡೋಣ ಇವತ್ತಿನ ಒಂದು ಡೈಲಿ ವ್ಲಾಗ್ನ. ಅದಕ್ಕೆ ನಮ್ಮ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ನಾ ಮಾಡೋ ಪ್ರತಿ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬೆಳಗ್ಗೆ ತಿಂಡಿಗೆ ನಾನು ಪುಲ್ಕ ಮಾಡಿದ್ದೆ. ಸಾಫ್ಟಾಗಿರುತ್ತೆ, ಪಾಪುನೂ ತಿಂತಾಳೆ ಅಂತ ಹೇಳಿಬಿಟ್ಟು ಮಾಡಿದೆ. ತುಂಬ ಚೆನ್ನಾಗಾಗಿತ್ತು ಆ್ಯಕ್ಚುಲಿ. ಒಂದು ಒಂದು ಎರಡು ಮೂರು ತಿನ್ನೋರು ಆರಾಮಾಗಿ ಒಂದು ಏಳು ಏಳುವರೆಗೂ ತಿನ್ಬೋದು. ಇದ್ರ ಮೇಲೆ ಬೆಣ್ಣೆ ಅಥವಾ ತುಪ್ಪ ಹಾಕಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಸಾಫ್ಟಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಮೇ ಬಿ ಶೇಪ್ ಹಾಳಾಗಿದೆ, ಬಟ್ ಸಖತ್ತಾಗಿ ಬಂದಿತ್ತು. ನೋಡಿ ನೀವೇ ಎಷ್ಟು ಚೆನ್ನಾಗಿ ಉಬ್ಬೋ ಥರ ಬಂದಿತ್ತು. ನನಗೆ ಈ ಥರ ಚಪಾತಿ ತುಂಬ ಇಷ್ಟ ಆಗುತ್ತೆ, ಪುಲ್ಕ ತುಂಬ ಇಷ್ಟ ಆಗುತ್ತೆ. ಯಾವ ಟೈಮಲ್ಲಿ ಕೊಟ್ಟರು ತಿಂತೀನಿ ಇದನ್ನು. ಕಂಫರ್ಟ್ ಫುಡ್ ಅಂತ ಹೇಳ್ಬೋದು ಒಂದು ಸರಿ. ಅದಾದಮೇಲೆ ಇದಕ್ಕೆ ಪಲ್ಯ ಮಾಡಿದ್ದೆ. ಪಲ್ಯ ಜೊತೆ ಒಂದು ಸ್ವಲ್ಪ ಬೇಳೆ ದಾಲ್ ಒಂಥರ ಗಟ್ಟಿಗೆ ಮಾಡಿಬಿಟ್ಟು ಅದನ್ನು ಮಾಡಿದ್ದೆ. ಚೆನ್ನಾಗಾಗಿತ್ತು ಎಲ್ಲ. ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ because ನನ್ನದೇ ಕೆಲಸಗಳು ಸ್ವಲ್ಪ ಜಾಸ್ತಿ ಆಗಿದೆ. ಹಾಗಾಗಿ ನಾನು ವ್ಲಾಗ್ನು ಅಪ್ಲೋಡ್ ಮಾಡೋದಕ್ಕೆ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ನೋಡಿಕೊಂಡು ಟೈಮ್ ಮಾಡಿಕೊಂಡು ಮಾಡಿದ್ದೀನಿ. ನೋಡಿ ಪುಲ್ಕ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ತುಂಬ ಹೊತ್ತೇನು ಬೇಯಿಸೋದು ಬೇಡ. ಮಶ್ರೂಮ್ ತೊಗೊಂಡು ಬಂದಿದ್ವಿ ಲೂಲು ಮಾಲಿಂದ. ಅಲ್ಲಿ ಸಖತ್ತಾಗಿರೋ ಮಶ್ರೂಮ್ ಎಲ್ಲ ತುಂಬ ವೆರೈಟಿ ಮಶ್ರೂಮ್ ಸಿಗುತ್ತೆ. ಸೊ ಸೋಮುಗೆ ಇದೇ ಇಷ್ಟ ಆಗೋದು ಬೇಸಿಕ್ಲಿ. ಇಲ್ಲೇನು ಸಿಗುತ್ತೆ ಬೆಂಗಳೂರಲ್ಲಿ ಅದೇ ಇಷ್ಟ ಆಗುತ್ತೆ. ತೀರಾ ಅವರು ಇಷ್ಟು ದೊಡ್ಡ ದೊಡ್ಡ ಮಶ್ರೂಮ್ ಎಲ್ಲ ಅಷ್ಟು ಇಷ್ಟಪಡೋದಿಲ್ಲ. ಅದು ಟೇಸ್ಟ್ ವೈಸೂ ಅವ್ರಿಗಷ್ಟು ಕಂಫರ್ಟ್ ಇಲ್ಲ. ಹಾಗಾಗಿ ಇದನ್ನೇ ತೊಗೊಂಡು ಬಂದ್ವಿ. ಅದ್ರ ಜೊತೆ ಒಂದು ಸ್ವಲ್ಪ ಕ್ಯಾರೆಟ್ ಅಷ್ಟೇ. ಸೊ ಚೆನ್ನಾಗಿತ್ತು ಬ್ರೇಕ್ಫಾಸ್ಟ್, ಬೆಳಗಿನ ಬ್ರೇಕ್ಫಾಸ್ಟ್. ನಿಮ್ಮ ಮನೇಲಿ ಏನೇನು ಮಾಡಿದ್ರಿ ಅಂತ ನನಗೆ ಹೇಳಿ. ಆ್ಯಂಡ್ ಆಲ್ಸೋ ಒಂದು ಒಳ್ಳೆ ರೆಸಿಪಿಗಳು ನಿಮ್ಗೆ ಏನಾದ್ರು ಇಂಗ್ರೀಡಿಯೆಂಟ್ಸ್ ನಿಮಗೆ ನೆನಪಿದ್ರೆ, ದಿಢೀರಂತ ಆಗೋ ಥರ ಇದ್ದರೆ ನಂಗೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಒಂದಿಷ್ಟು ರೆಸಿಪಿಗಳನ್ನ ಹಾಕಿ ನಿಮಗೆ ಗೊತ್ತಿರೋ ಅಂಥದ್ದು, ಓಕೆನಾ? ಸಿಂಪಲಾಗಿರಬೇಕು, ಫಾಸ್ಟಾಗಿ ಆಗಬೇಕು, ಓಕೆ? ಈಗ ನಾವು ಸಂಜೆ ಆಯಿತು. ಸಂಜೆ ಐ ಪ್ಲಾನೆಟ್ಗೆ ಹೋಗಬೇಕಿತ್ತು. ಸೋಮು ಲ್ಯಾಪ್ಟಾಪ್ ಬಂದಿತ್ತು ಅಂತ ಕಾಲ್ ಮಾಡಿದರು. ನಾವು ಲಾಸ್ಟ್ ವೀಕ್ ಹೋದಾಗೂ ಸ್ಟಾಕ್ ಇಲ್ಲ, ಇವರು ಸೆಲೆಕ್ಟ್ ಮಾಡಿದ್ದು ಒಂದು ಸ್ಟಾಕ್ ಇರಲಿಲ್ಲ. ಹಂಗಾಗಿ ಈ ಲ್ಯಾಪ್ಟಾಪ್ ತೊಗೋತಿರೋ ರೀಸನ್ ಏನಂತ ಹೇಳಿದರೆ, ನನಗೆ ಎಡಿಟಿಂಗಿಗೆ ಆಲ್ಸೋ ಮತ್ತು ಸೋಮುಗೆ ಅವರು ಕೋಡಿಂಗಿಗೆ ಯೂಸ್ ಮಾಡ್ಕೋತಾರೆ. ಹಾಗಾಗಿ ಆಫೀಸ್ ಲ್ಯಾಪ್ಟಾಪು ಅವರಿಗೆ ಆ್ಯಪಲ್ ಲ್ಯಾಪ್ಟಾಪೇ ಲ್ಯಾಪ್ಟಾಪೇ ಕೊಟ್ಟಿರೋದು, ಬಟ್ ಅದನ್ನು ಪರ್ಸನಲ್ ಯೂಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇದು ಮೇನ್ ರೀಸನ್ ಏನಂದರೆ, ನಾನು ಸೋಮು ಇಬ್ಬರು ಆಲ್ಮೋಸ್ಟ್ ತುಂಬ ವರ್ಷಗಳಿಂದ, ಒಂದು ಏಳು ಎಂಟು ವರ್ಷಗಳಿಂದ I O S I use ಮಾಡೋದು, ಆ್ಯಪಲ್ಲೇ ಯೂಸ್ ಮಾಡೋದು. ಹಾಗಾಗಿ ಅದ್ರಲ್ಲಿ ನಮ್ಗೆ ಎಡಿಟಿಂಗ್ ಆಗಲಿ ಆಪ್ಷನ್ಸ್ ಆಗಲಿ ಬೇಗ ಕ್ಯಾಚಿಯಾಗಿರುತ್ತೆ ಬೇಗನೆ. ಈ ವಿಂಡೋಸ್ ಎಲ್ಲ ನನಗೆ ಇವಾಗಲೂ ಯೂಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದು ನಂಗೆ ಅಷ್ಟು ಯೂಸ್ ಟು ಇಲ್ಲ, ಮತ್ತು ಫ್ರೆಂಡ್ಲಿ ಕೂಡ ಇಲ್ಲ ಅದು. ಹಾಗಾಗಿ I O ಎಸ್ಗೆ ಹೋಗ್ಬಿಡೋಣ, ಲ್ಯಾಪ್ಟಾಪ್ ತೊಗೊಂಡ್ರೆ ಎಡಿಟಿಂಗಿಗೆ ಈಸಿ ಆಗುತ್ತೆ ಸ್ವಲ್ಪ ಅಂತ ಹೇಳ್ಬಿಟ್ಟು ನಾವು ಆಲ್ಸೋ ನಾನು ಐಫೋನ್ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ನೋಡೋಣ ಅಂತ ಅಂದ್ಕೊಂಡೆ. ನಾನು ಡಿಫ್ರೆನ್ಸ್ನ ಚೆಕ್ ಮಾಡೋ ಟೈಮಲ್ಲಿ ದರ್ಸ್ ನಥಿಂಗ್. ನಂದು ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಏನಿದೆ ಅದು ಇದು ಎರಡೂ ಸೇಮ್ ಇದೆ. ಒಂದೇ ಒಂದು ನಾನು ಅಬ್ಸರ್ವ್ ಮಾಡಿದ ಡಿಫ್ರೆನ್ಸ್ ಅಂದರೆ ಸೈಡ್ ಬಟನ್ ಒಂದು ಕೊಟ್ಟಿದ್ದಾರೆ, ಅದನ್ನು ಚೆಕ್ ಮಾಡಿ ನೋಡಿದೆ. I don't think ಇದು ಎಲ್ಲರಿಗೂ ಹ್ಯಾಂಡಲ್ ಮಾಡೋಕ್ಕಾಗತ್ತೆ ಅದನ್ನು ಅಂತ. ಯಾಕೆ ಅಂದರೆ ಸೈಡ್ ಬಟನಲ್ಲಿ ನಾವು ಎವ್ರಿ ಟೈಮ್ ಆ ಥರ ವೈಡ್ ಆ್ಯಂಗಲಲ್ಲಿ ನಮ್ಮ ಹ್ಯಾಂಡ್ಸ್ನ ಇಟ್ಕೊಳ್ಳೋದು ಕಷ್ಟ ಆಗಿಬಿಡುತ್ತೆ. ಸೊ ನಮ್ಗೆ ಹೆಂಗೆ ಕಂಫರ್ಟ್ ನಾವು ಆ ಥರ ಯೂಸ್ ಮಾಡ್ತೀವಿ. ಸೊ ಆಪ್ಷನ್ ಕೂಡ ಬೇಕಿತ್ತು ಅಂತ ನನಗನ್ನಿಸ್ತು. ಅಂದರೆ ಮೇಯ್ನ್ ಸ್ಕ್ರೀನಲ್ಲಿ ಆಪ್ಷನ್ ಬೇಕಿತ್ತೇನೋ ಅಂತ ಅನ್ನಿಸ್ತು. ಆಮೇಲೆ ಪ್ರೈಸು ಕಂಪೇರ್ ಮಾಡಿದ್ರೆ ಆರಾಮಾಗೆ ತೊಗೋಬೋದು. ಪ್ರೈಸ್ ರೇಂಜ್ ಅಂತೂ one forty one lakh forty ತೌಸಂಡ್ಗೇನೋ ಇದೆ. ಮೇ ಬಿ ಇನ್ಶೂರೆನ್ಸ್ ಎಲ್ಲ ಸೇರಿಸಿದ್ರೆ one fifty four one fifty ಫೈವ್ವರೆಗೂ ಹೋಗ್ಬೋದೇನೋ ಅಷ್ಟೇ. But fifteen pro max fifteen series ಯಾರು ತೊಗೊಂಡಿದ್ದೀರಾ ಅವ್ರಿಗೆ ವರ್ತ್ ಅಲ್ಲ ಅಂತ ನನಗನ್ನಿಸ್ತು ಪರ್ಸ್ನಲಾಗಿ. Because ಅದೇ ತುಂಬ ಹೈಪಲ್ಲಿತ್ತು. ನಾನು ತೊಗೋಬೇಕಾದ್ರೆ ಒನ್ ಸೆವೆಂಟಿ ಆಗಿತ್ತು ನನ್ನ phone iPhone fifteen pro max. But ಇದು ಒನ್ ಫಾರ್ಟಿಗೆಲ್ಲ ಬಿಟ್ಟಿದ್ದಾರೆ. That's because of distribution, ಎಲ್ಲ ಕಂಟ್ರಿಗೂ ಸೇಮ್ ಒಂದೇ ಅಟ್ ಎ ಟೈಮ್ ಮಾಡಿದಾರಲ್ಲ, ಹಾಗಾಗಿ ಮೇ ಬಿ ಪ್ರೈಸ್ ಡ್ರಾಪ್ ಆಗಿರ್ಬೋದು ಅಂತ ನನಗನ್ನಿಸ್ತು. ಮುಂಚೆ ಎಲ್ಲ ಹೆಂಗಿತ್ತು, ಯು ಎಸ್ ಎಲ್ಲಾಗಿ ಯು ಕೆ ಎಲ್ಲಾಗಿ ಜಪಾನ್ ಆ ಕಡೆ ಈ ಕಡೆ ಎಲ್ಲ ಕಂಟ್ರಿ ಮುಗಿಸ್ಕೊಂಡು ಇಲ್ಲಿಗೆ ಬರ್ತಾ ಇದ್ದಿದ್ದು. ಬಟ್ ಈಗ ಹಂಗಲ್ಲ, ಎಲ್ಲ ಕಂಟ್ರಿಗೂ ಒಂದೇ ಸರಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರಲ್ಲ, ಮೇ ಬಿ ಆ ಆ ರೀಸನ್ ಇರ್ಬೋದೇನೋ.
ಏನದು ಎಕ್ಸ್ಪ್ರೆಷನ್ ನಿಂದು? ಏನದು ಎಕ್ಸ್ಪ್ರೆಷನ್ ನಿಂದು ಬೇಬಿ? ಬೀಳ್ತೀಯಾ?
ಅದ್ರ ಜೊತೆ ನಾನು ಕೂಡ ಒಂದು ಏರ್ಪಾಡ್ಸ್ನ ತಗೊಂಡೆ. ತುಂಬ ದಿವಸದಿಂದ ಅನ್ಕೊತಾ ಇದ್ದೆ ತೊಗೋಬೇಕು ಅಂತ. ನನಗೇನು ಅಷ್ಟೊಂದು ಏರ್ಪಾಡ್ಸ್ ಇಷ್ಟ ಇಲ್ಲ, ಯಾಕೆಂದರೆ ಕಿವಿ ನೋವು ಬರುತ್ತೆ ನನಗೆ, ಮೈಗ್ರೇನ್ ಪ್ರಾಬ್ಲಮ್ ಇರೋದ್ರಿಂದ ನಾನು ತುಂಬ ಹೊತ್ತು ಅದನ್ನು ಹಾಕ್ಕೊಂಡು ಇದು ಮಾಡೋಕ್ಕಾಗಲ್ಲ. But iPhone fifteen pro max ನಾನು ಯೂಸ್ ಮಾಡ್ತಿರೋದೇನಿದೆ, it's heavy, ಒಂದು ಸ್ವಲ್ಪ ಭಾರ ಜಾಸ್ತಿ ಇದೆ ಅದು. ಅದು ನನ್ನ ಕೈಗೆ ಸ್ವಲ್ಪ ಜಾಸ್ತಿ ಭಾರ ಆಗುತ್ತೆ, ಹಾಗಾಗಿ ತುಂಬ ಹೊತ್ತು ಇಟ್ಕೊಂಡು ಮಾತಾಡೋಕ್ಕಾಗಲ್ಲ ಅಂತ ಸೋಮು ಅದೊಂದು ತೊಗೊಂಬಿಡು ಇನ್ನೇನು ಅಂತ ಹೇಳ್ಬಿಟ್ಟು ಕೊಡಿಸಿದ್ರು. ಅದು ಚೆನ್ನಾಗಿದೆ, ಸೂಪರಾಗಿದೆ. ನಾಯ್ಸ್ ಕ್ಯಾನ್ಸಲೇಷನ್ ಎಲ್ಲ ಇದೆ ಅದು, ಫೋರ್ತ್ ಜನ್ರೇಷನ್ದು ಸೂಪರಾಗಿದೆ ಮಾತ್ರ.
ಪಾಪಪ್ಪ ಅಲ್ಲೇನೋ ಇದೆ ನೋಡೋಣ ಬಾ. ಪಾಪ ಏನೋ ತಗೊಂಡ್ರು ನೋಡು, ಸಖತ್ತಾಗಿದೆ. ಸೆಲೆಕ್ಟ್ ಮಾಡಿ. ರೀ ಬೀಳ್ತಾಳ್ರಿ ಇವಳು, ಬಿದ್ಬಿಟ್ಯಾ? ಸುಮ್ಮನೆ ಇರು ಪಾಪ. ನೋಡಲ್ಲ ಇವಾಗ. ಹ್ಞೂ ಹಾಂ ಇವಾಗ ಮಾಡು. ಬೀಳ್ತ್ಯಾ? ಹಿಂದೆ ಕೊಡು, ಹಿಂದೆ ಕೊಡು. ಹಾಂ ಹ್ಞೂ ಓಕೆ ಓಕೆ. ಬೀಳ್ತ್ಯಾ? ಬಿದ್ದರೆ ಮಾತ್ರ ನೋಡು, ಜಾಗ ಇದಾಗಿ ನೋಡು, ಹೊಸದು ಸೂಪರ್ ಆಗಿದೆ. ಹೊಡಿತೀನಿ, ಗ್ಯಾರಂಟಿ ಹೊಡಿತೀನಿ ಇವಾಗ ನಿನಗೆ. ಬೀಳ್ತ್ಯ ಪಾಪು, ಇಳಿ ಕೆಳಗಿಲ್ಲ ಅಂದ್ರೆ ನೀನು ಇಳಿ. ಓ ಅದನ್ನು ಆಮೇಲೆ ಎಲ್ಲಿಗಾರು ನೀರ್ಗೆ ಹಾಕ್ಬಿಡು.
ದೀಪ್, ಇದು ಮುಂದಕ್ಕೆ ಹಿಂದೆ
ಮನೇಲಿ ಮಾಡೋಣ ಬಿಡಿ ಅದೆಲ್ಲ.
ಅಲ್ಲ, ಸೆಟ್ ಮಾಡ್ಕೊ ತಾನೆ.
ವಾವ್, ಹಂಗೆ ಚಿನ್ನ ಕಿವಿಗೆ ಹಾಕೊಳ್ಳೋದೀಗ.
ಇದು ಬ್ಯಾಗ್ ನಮ್ದ ಕ್ಯಾರಿ ಮಾಡೋಕ್ಕೆ. ದೀಪ, ದೀಪ, ಇದು ಕ್ಯಾರಿ ಮಾಡೋಕ್ಕೆ.
ಮುತ್ಕೊಡು ಮುತ್ತು ಮುತ್ತು. ಹ್ಞೂ ನಿನಗೆ ಕೊಡ್ತೀನಿ, ನೀರಿಗೆ ಹಾಕ್ಬಿಡು.
ದೀಪ, ಇದು ಸೊ that ಇಲ್ಲ ಅಂದರೆ ನಿಂದು ಇಲ್ಲಿ ಇದನ್ನು ಪ್ರೆಸ್ ಮಾಡ್ತಾನೆ, ಪ್ರೆಸ್ ಮಾಡ್ತಾನೆ ಇರು.
ಹಾಂ
ಕೊಡು ಇನ್ನೊಂದ್ಸಲ. ಅಲ್ಲ, ಹಾಂ, ಎತ್ತಿ ಎತ್ತಿ ರಿಮೂವ್ ಮಾಡಿ.
ನೋಡು ನೋಡು, ನಾನು ಹೇಳ್ತೀನಿ ಹಿಡ್ಕೊ ಅಂತ ಹೇಳಿದ್ರೆ ಮತ್ತೆ ಯಾಕೆ ಬೀಳ್ತಾನೆ ನೀನು?
ಹಿಡ್ಕೊಂಡಿದ್ದೀನಿ, ಹಿಡ್ಕೊಂಡಿದ್ದೀನಿ. ಬಾಯ್ ಮೇಲೆ ಬಾಯ್.
Yes, nice. Thank you, thank you so much, thank you. Pappu ನೋಡಿ ಪಾಪು. ಓಕೆ, ಹೋಗೋಣ. ಏ ಬಾರಪ್ಪ ಹೋಗೋಣ, ಇಲ್ಲೇನು ಮಾಡ್ತೀಯ ಕುತ್ಕೊಂಡು. ಫೈನಲಿ ಶಾಪಿಂಗ್ ಎಲ್ಲ ಮುಗೀತು. ಅಲ್ಲಿಂದ ಹಾಗೆ ಲೂಲು ಮಾಲ್ಗೆ ಹೋಗ್ಬಿಟ್ಟು ತರಕಾರಿ ಎಲ್ಲ ಖಾಲಿಯಾಗಿತ್ತು, ತೊಗೊಂಡು ಬರೋಣ ಅಂತ ಹೋದ್ವಿ. ಲೂಲು ಮಾಲಲ್ಲಿ ತುಂಬ ಫ್ರೆಶ್ ಆಗಿರುತ್ತೆ ತರಕಾರಿಗಳು, ಹಾಗಾಗಿ ಅಲ್ಲೇ ಹೋಗಿ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಎವ್ರಿ ಟೈಮ್ ಅಲ್ಲಿ ಖಾಲಿ ಆದಾಗ ಮತ್ತೆ ತಿರ್ಗಾ ತಂದು ಫ್ರೆಶ್ ಆಗಿರುವಂಥದ್ದನ್ನ ಡಂಪ್ ಮಾಡ್ತಾರೆ ಅಗೇನ್. ಸೊ ಯಾವಾಗ ಹೋದ್ರೂ ಫ್ರೆಶ್ ಆಗಿ ಸಿಗುತ್ತೆ, ಯಾವ ಟೈಮಲ್ಲೂ ಅಲ್ಲಿ ಒಂಥರ ಚೆನ್ನಾಗಿಲ್ಲಪ್ಪ ಅನ್ನೋ ಥರ ಯಾವಾಗಲೂ ನನಗೆ ಅನಿಸಿಲ್ಲ. ಹಾಗಾಗಿ ಈ ತರಕಾರಿಗಳನ್ನೆಲ್ಲ ಒಂದಿಷ್ಟು ತೊಗೊಂಡೆ. ಆ್ಯಂಡ್ ಎಷ್ಟು ಬೇಕೋ ಅಷ್ಟೇ. ಇವಾಗ ಕ್ಯಾರೆಟು ಅದೆಲ್ಲ ಇದ್ದರೆ ಎರಡು ಮೂರು ಅಷ್ಟೇ, ನಮ್ಮ ನಮ್ಮಿಬ್ರಿಗೆ ಎಷ್ಟು ಬೇಕು ಅಷ್ಟೇ. ಇನ್ನೇನು ಪಾಪು ನಾವು ತಿನ್ನೋದು ಎಲ್ಲನೂ ಅವಳೇನು ತಿನ್ನೋದಿಲ್ಲ. ಹಾಗಾಗಿ ಅದು ಎಲ್ಲ ತೊಗೊಂಡು ಮತ್ತು ಇವಾಗ ಮನೆ ಕಡೆ ಹೊರಟ್ವಿ ನಾವಿವಾಗ.
ನೀವು ಆಲ್ರೆಡಿ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಏನಾದರೂ ನೋಡಿದರೆ ಮಿಂತ್ರಾ, ಮೀಶೋ ಆ್ಯಂಡ್ ಫ್ಲಿಪ್ಕಾರ್ಟಿಂದ ತುಂಬ ಬಟ್ಟೆಗಳನ್ನ ಆರ್ಡರ್ ಮಾಡಿದ್ದೀನಿ ನಾನು. ಇವಾಗ ಬಿಗ್ ಬಿಲಿಯನ್ ಡೇ ಸ್ಟಾರ್ಟ್ ಆಗಿತ್ತು, ಅದಾದಮೇಲೆ ಫ್ಲಿಪ್ಕಾರ್ಟಲ್ಲಿ ಆಫರ್ ನಡೀತಾ ಇತ್ತು, ದಸರಾ ಆಫರ್ಸು, ಮತ್ತು ಇವಾಗ ದೀಪಾವಳಿ ಆಫರ್ ಹಾಕ್ತಾರೆ ಇನ್ನೊಂದು ಎರಡು ಮೂರು ದಿವಸ ನೋಡಿ. ಸೊ ತುಂಬ ಬಟ್ಟೆಗಳನ್ನ ನಾನು ಆರ್ಡರ್ ಮಾಡಿದ್ದೆ. ಅದರದ್ದು ಲಿಂಕು ಮತ್ತು ಅದ್ರದ್ದು ಹಾಕ್ಕೊಂಡು ಹೇಗೆ ಕಾಣುತ್ತೆ ಅಂತ ನಾನೆಲ್ಲ ಕ್ವಾಲಿಟಿ ವಿಡಿಯೋಗಳನ್ನ ಇನ್ಸ್ಟಾಗ್ರಾಮ್ ರೀಲಲ್ಲೂ ಅಪ್ಲೋಡ್ ಮಾಡ್ತೀನಿ, ಆ್ಯಸ್ ವೆಲ್ ಆ್ಯಸ್ ಯೂಟ್ಯೂಬಲ್ಲೂ ಅಪ್ಲೋಡ್ ಮಾಡ್ತೀನಿ. ಸೊ ಮೇಕ್ ಶ್ಯೂರ್ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋಣ ಮರಿಬೇಡಿ, make over by Deepa Som and Deepa Som Kannada vlog. So ಎರಡು ಅಕೌಂಟಲ್ಲಿ ಒಂದರಲ್ಲಿ ನನ್ನ ಪರ್ಸ್ನಲ್ ವೀಡಿಯೋಸು, ಫೋಟೋಸು ಅದೆಲ್ಲ ಹಾಕ್ತೀನಿ, ಪಾಪುದು ಬಗ್ಗೆ ಇನ್ಫಾರ್ಮೇಷನ್ ಹಾಕ್ತೀನಿ. ಇನ್ನೊಂದರಲ್ಲಿ ಅದು ನನ್ನ ಮೇಕಪ್ ಪೇಜು, ಅದರೊಳಗೆ ಇನ್ನೇನು ನಿಮಗೆ ಪರ್ಸ್ನಲ್ ಅಪ್ಡೇಟ್ ಸಿಗಲ್ಲ. So make sure you follow me on both the account.
ಈಗ ಇದು next day vlog. So next day ನಮಗೆ ಒಂದು ರಾಕಿಂಗ್ ಚೇರ್ ಬೇಕಿತ್ತು. ಇದು ಒಂದು ಸಡನ್ ಪ್ಲ್ಯಾನ್ ಅಂತ ಹೇಳ್ಬೋದು. ರಾಕಿಂಗ್ ಚೇರು ಅನ್ಕೊತಾ ಇದ್ವಿ ಬೇಕು ಅಂತ, ಬಟ್ ಮನೆಯಲ್ಲಿ ಜಾಗನೇ ಆಗಲ್ವಲ್ಲ, ಹಾಗಾಗಿ ರಾಯಲ್ ಓಕಿಗೆ ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇದು ಏನಕ್ಕೆ ಅಂತ ಹೇಳ್ತೀನಿ ಕೇಳಿ, ನಿಮಗಿದು ಫನ್ನಿ ಅಂತ ಅನ್ನಿಸ್ಬೋದು, ನನಗೂ ಫಸ್ಟ್ ಟೈಮ್ ಕೇಳಿದಾಗ ತುಂಬ ಫನ್ನಿ ಅನ್ನು ಅಂತ ಅನ್ನಿಸ್ತು. ಸೋಮು ಒಂದು ತ್ರೀ ಫೋರ್ ಡೇಸಿಂದ ರಾಕಿಂಗ್ ಚೇರ್ ಬೇಕು, ರಾಕಿಂಗ್ ಚೇರ್ ಬೇಕು ಅಂತ ಹೇಳಿದ್ರು. ಏನಕ್ಕೆ ಸಡನ್ನಾಗಿ ಎಲ್ಲಿ ಜಾಗನೇ ಇಲ್ಲ ಮನೆಯೊಳಗೆ, ಏನಕ್ಕೆ ಎಲ್ಲ ಇದೆಯಲ್ಲ ಸಾಕು ಅಂತ ನಾನು ಹೇಳಿದೆ. ಆವಾಗ ನಮ್ಮ ಪಾಪುದು ಜೋಕಾಲಿ ಇದೆಯಲ್ಲ, ಸುಮಾರು ಜನ ನೀವು ಲಿಂಕ್ ಕೇಳ್ತಾ ಇರ್ತೀರ, ಅಮೆಜಾನ್ನಲ್ಲಿ ತೊಗೊಂಡಿದ್ದು, ನಿಮ್ಗೆ ಬೇಕಂದ್ರೆ ನಾನು ಲಿಂಕ್ ಹಾಕಿರ್ತೀನಿ, ನೀವು ನೋಡಿ. ಅದು ಅವಳು ಇವಾಗ ವೆಯ್ಟ್ ಜಾಸ್ತಿ ಆಗಿ ಆಗಿ ಏನಾಗಿದೆ, ಎರಡು ಕಡೆಯೂ ಕಂಬಿ ಸೌದೋಗ್ಬಿಟ್ಟಿದೆ ಆಯಿತಾ. ಸೊ ಅದು ಸೌದೋಗಿ ಸೌದೋಗಿ ಇನ್ನೊಂದು ಏನು ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಇರ್ಬೋದಷ್ಟೇ, ಯಾವಾಗಾದ್ರು ಒಂದು ಸರಿ ದೊಬ್ಬಂತ ಅದು ಬೀಳೋ ಥರ ಚಾನ್ಸಸ್ ಇದೆ ಅದು ಕಟ್ಟಾಗಿ.
ಅದಕ್ಕೇ ಅವಳು ಜೋಲಿ ಒಳಗೆ ಇವಾಗ ಮಲ್ಗೋದು ಬೇಡ, ಈ ಥರ ರಾಕಿಂಗ್ ಚೇರ್ ಕೊಟ್ಬಿಟ್ರೆ ಅದರಲ್ಲೇ ಅವಳು ಕುತ್ಕೊಂಡು ಮಲ್ಕೊಂಡು ಅಲ್ಲೇ ಮಲ್ಕೊಳ್ಳಿ ಅವಳು, ಹಂಗೆ ಹಿಂಗೆ ರಾಕ್ ಮಾಡ್ಕೊಂಡು ಮಾಡ್ಕೊಂಡು ಹಿಂಗೆ ಮಲ್ಕೊಂಬಿಡ್ಲಿ ಅಂತ ಹೇಳಿಬಿಟ್ಟು ರೀಸನ್ ಹೇಳಿದ್ರು ನಂಗೆ ಸೋಮು. ಅದಕ್ಕೋಸ್ಕರನೇ ತೊಗೊತಿರೋದು ಈ ಚೇರನ್ನು. ಅವಳಿಗೆ ಕಂಫರ್ಟ್ ಆಗಬೇಕು, ಅವಳು ಹಿಂಗೆ ಆರಾಮಾಗಿ ಹಿಂಗೆ ಆಟಾಡ್ಕೊಂಡು ಹಿಂಗೆ ಮಲ್ಕೊಳ್ಬೇಕು ಅಂತ ಹೇಳಿಬಿಟ್ಟು. ನಾನಂದೆ ಅದ್ರಲ್ಲಿ ಮಲ್ಕೊಳಕ್ಕೆ ಹೆಂಗಾಗುತ್ತೆ, ಜಸ್ಟು ಏನೋ ಹಿಂಗೆ ಕುತ್ಕೊಂಡು ನೋಡ್ಕೋಬೋದು ಅವಳು ಟಿ ವಿ ಏನೋ ನೋಡುವಾಗ, ಅಥವಾ ಸುಮ್ಮನೆ ಹಿಂಗೆ ಎಂಜಾಯ್ ಮಾಡ್ಬೋದು ಅವಳು ಅಲ್ವಾ ಅಂತ ಹೇಳಿದೆ. ಅವ್ರಿಗೆ ಅದು ಕಾನ್ಸೆಪ್ಟೇ ಅರ್ಥ ಆಗಿಲ್ಲ ನಾನು ಹೇಳಿದ್ದು. ಅವ್ರು ಹೆಂಗೆ ಅಂದರೆ ಇದರಲ್ಲೇ ಮಲ್ಕೋಬೋದು ಅವಳು ಅಂತ. ಅವರು ಆಲ್ರೆಡಿ ನಮ್ಮ ಮನೇಲಿ ಅವಳಿಗೋಸ್ಕರ ತಂದಿರೋ ಐಟಮ್ಸ್ಗಳು ಒಂದಲ್ಲ ಎರಡಲ್ಲ, ಆಟ ಸಾಮಾನುಗಳು ನಾನು ಹೇಳ್ತಿಲ್ಲ. ಅವಳು ಮಲ್ಕೊಳ್ಳೋಕೆ ಕಂಫರ್ಟ್ ಆಗೋಕ್ಕೆ, ಅವಳು ಕೂತ್ಕೊಳ್ಳೋಕೆ ಕಂಫರ್ಟ್ ಆಗೋಕ್ಕೆ, ಅವಳು ಆಟಾಡೋಕ್ಕೆ ಕಂಫರ್ಟ್ ಆಗೋಕ್ಕೆ ಈ ಥರ ಐಟಮ್ಸ್ಗಳು ಜಾಸ್ತಿ ಆಗಿದೆ. ಯಪ್ಪ, ಅವಳು ಫೀಡಿಂಗ್ ಟೈಮಿಂದನೂ ನಾನು ಹೇಳ್ತಿರೋದು, ಫೀಡಿಂಗ್ ಮಾಡುವಾಗಲೂ ಅಷ್ಟೇ ಒಂದು ಇದು ಬೇಕು, ರಿಕ್ಲೈನರ್ ಬೇಕು ಅಂದ್ಬಿಟ್ಟು ಅವತ್ತೇ ಹೋಗಿ ಇಮಿಡಿಯೇಟಾಗಿ ರಿಕ್ಲೈನರ್ ತಂದರು. ನಾನು ಒಂದು ದಿವಸಕ್ಕೂ ಅದ್ರಲ್ಲಿ ಕೂತ್ಕೊಂಡು ನಾವು ಫೀಡಿಂಗ್ ಮಾಡಲಿಲ್ಲ. ಮತ್ತೆ ತಿರ್ಗಾ ನಾನು ನೋಡಿ ಅವಳಿಗೊಂಥರ ಇಷ್ಟ ಆಯಿತು. ಇವಾಗ ಈ ಚೇರು ಬೇಕು ಅಂತ ಹೇಳಿಬಿಟ್ಟು ಅವ್ರು ಅದೇನೋ ಇಷ್ಟಪಟ್ಟರು. ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹೋಗಿ ತೊಗೊಂಬಂದ್ವಿ. ತುಂಬ ಎಂಜಾಯ್ ಮಾಡಿದ್ಲು ತಂದಮೇಲೂ. ಒಂದು ತ್ರೀ ಫೋರ್ ಡೇಸ್ ಅಷ್ಟೇ ಅವಳಿಗಿದೆಲ್ಲ, ಆಮೇಲೆ ನಾರ್ಮಲಾಗಿರ್ತಾಳೆ. ಮೇ ಬಿ ಓವರ್ ಕಂಫರ್ಟ್ ಮಾಡ್ತಾ ಇದ್ದಾರೇನೋ ಅವಳನ್ನ ಅಂತ ಅನಿಸುತ್ತೆ ನನಗೆ ಸಮ್ಟೈಮ್ಸ್. ಅವಳಿಗೆ ಬೇರೆ ಇನ್ನೇನಾದರೂ ಅವಳಿಗೆ ಬೇಕಾಗಿದ್ದ ಆಮೇಲೆ ಸಿಗದೇ ಇದ್ದಾಗ ಅವಳವಾಗ ಎಷ್ಟು ಹಠ ಮಾಡ್ತಾಳೋ ಅಂತ ನಾನು ಇವಾಗಲಿಂದನೇ ಯೋಚನೆ ಮಾಡ್ತೀನಿ. ಆ ಥರ ಗೊತ್ತಿಲ್ಲ ಏನೇನಾಗುತ್ತೆ ಅಂತ ನೆಕ್ಸ್ಟ್ ಇನ್ ಫ್ಯೂಚರಲ್ಲಿ. ಬಟ್ ಈ ಮೇಕ್ ಶ್ಯೂರ್ ಅವಳಿಗೆ ಏನೇನು ಕಂಫರ್ಟ್ ಬೇಕು ಮಲ್ಕೊಳ್ಳೋಕ್ಕೆ, ಮತ್ತು ಅವಳು ಕೂತ್ಕೊಳ್ಳೋಕ್ಕೆ, ಆಮೇಲೆ ಅವಳು ಎಲ್ಲಾದ್ರು ಟ್ರಾವೆಲ್ ಮಾಡುವಾಗ ಅದನ್ನೆಲ್ಲ ಅವ್ರು ಫಸ್ಟೇ ನೋಡಿಕೊಂಡು ಇದೆಲ್ಲ ಮಾಡ್ತಾರೆ Somu. And I feel happy sometimes. ಇದು ಹೌದು, ನಾವು ಇದರಲ್ಲೆಲ್ಲ ಏನೂ ಲೆಕ್ಕ ಹಾಕಲ್ಲ. ನನ್ನ ಮಗಳಿನ ವಿಷಯಕ್ಕಂತೂ ನಾನು ಅಷ್ಟೇ, ಈವನ್ ಸೋಮುನೂ ಅಷ್ಟೇ, ಅದೆಲ್ಲ ನಾವು ಲೆಕ್ಕನೇ ಹಾಕಲ್ಲ. ಅವಳು ಏನಾದರೂ ಬೇಕು ಅಂತ ಹೇಳಿದ್ರು ಅವರಪ್ಪ next day it will be there in house ಅಷ್ಟೇ, ಆ ಥರ ಅವರಿರ್ತಾರೆ. ಅವಳಿಗೆ ನೋಡಿ ಆ ಚೇರ್ ಎತ್ಕೊಂಡು ಹೋಗ್ತಿದ್ದಾರೆ ಯಾರೋ ಅಂತ ನೋ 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 ಅಂತಿದ್ದಾಳೆ.
ಮನೆಗೆ ಹೋದ್ಮೇಲೆ ಯೂಸ್ ಮಾಡೋದು ನೀನದು. Thank you. Hi, I am Takshvi Achar. Madam, ಅವನ ಹತ್ರ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ನಿಜ.
ಮತ್ತು ಅವತ್ತು ಸಂಜೆನೇ ಅವಳಿಗೆ ವ್ಯಾಕ್ಸಿನೇಷನ್ ಇತ್ತು. That is Sunday evening five O ಕ್ಲಾಕ್ಗೆ, five ಟೆನ್ನಿಗೆ ಕೊಟ್ಟಿದ್ದರು ನಮಗೆ ಅಪಾಯಿಂಟ್ಮೆಂಟು, ತೊಗೊಂಡಿದ್ವಿ. ಡಾಕ್ಟರ್ ಶ್ರೀನಿವಾಸ್ ಡಾಕ್ಟರ್ ಅಂತ ನಾವು ಅವ್ರ ಹತ್ರನೇ ತೋರಿಸೋದು. ಅದು ತುಂಬ ಚೆನ್ನಾಗಿ ನೋಡ್ತಾರೆ and he is very good. Yeah, ನಿಜ ಏನು ಏನಿದ್ರೂ ತುಂಬ ಟ್ರಾನ್ಸ್ಪರೆಂಟಾಗಿ ಹೇಳ್ತಾರೆ. ವ್ಯಾಕ್ಸಿನೇಷನ್ನು ಕನ್ಸಲ್ಟೇಷನ್ ಫೀಸ್ ಎಷ್ಟು ಮಾಡಿದ್ದಾರೆ ಅಂದರೆ, ನಾನು ಪ್ರೆಗ್ನೆಂಟ್ ಇದ್ದಾಗ ಅಲ್ಲಿಗೆ ಹೋದಾಗ ಏಯ್ಟ್ ಹಂಡ್ರೆಡ್ ರುಪೀಸ್ ಇತ್ತು ಕನ್ಸಲ್ಟೇಷನ್ ಫೀಸ್ ಆಯಿತಾ. ಎಲ್ಲ ಚೆಕಪ್ಪಿಗೆ ರೆಗ್ಯುಲರ್, ಸುಮ್ಮನೆ ನೀವು ಒಂದು ಏನೋ ಒಂದು ಜನ್ರಲ್ ಇದಕ್ಕೆ ಒಂದು ಶೀತ ಕೆಮ್ಮು ಬಂದಿದೆ ಅಂತ ಹೋದ್ರೂ it is thousand rupees. ನಾವು ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು. ಬಟ್ ಅಷ್ಟು ಆದ್ರೂ ಯಾರು ಜನ ಬರದೇ ಇರೋ ಥರ ಏನೂ ಇಲ್ಲ ಅಲ್ಲಿ, ಯಾವಾಗಲೂ ಜನ ಇರ್ತಾರೆ. ನಿಜ ಹೇಳ್ಬೇಕಂದ್ರೆ ನಾನಿದ್ದಾಗ ನಾನು ಹಂಗೆ ಹೇಳ್ತಾಯಿದ್ದೆ, ಅಲ್ಲ ಒನ್ ಇಯರ್ ಬ್ಯಾಕ್ ನೀವು ಎಂಟುನೂರು ರೂಪಾಯಿ ತೊಗೋತಾ ಇದ್ರಿ ಕನ್ಸಲ್ಟೇಷನ್ ಫೀಸು, ಇವಾಗ ಏನು ತೌಸಂಡ್ ರುಪೀಸ್ ಮಾಡಿಬಿಟ್ಟಿದ್ದೀರಾ ಅಂತ ಕೇಳಿದೆ. ಆಮೇಲೆ ಅಯ್ಯೋ ಅದು ಏನೇನೋ ಮಾಡ್ತಾರೆ ಮೇಡಮ್ ಒಳಗಡೆ, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾರೆ ಕತೆನ. ನೋಡಿ ಬೇಬಿ ಎಷ್ಟು ಮುದ್ದಾಗಿದೆ, you believe it or not, ಒಂಥರ ಏಂಜಲ್ ಥರ ಇತ್ತು ಗೊತ್ತಾ ಪಾಪು ಅದು. ಬಟ್ the sad part ಏನಂತ ಹೇಳಿದ್ರೆ, ಆ ಮಗುಗೆ ಮಧ್ಯದ್ದು ಮೂರು ಬೆರಳು ಬೆಳವಣಿಗೆ ಆಗಿಲ್ಲ. ನೀವು ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗತ್ತೆ. ನಾನು ಅದನ್ನೆಲ್ಲ ಏನು ಝೂಮ್ ಮಾಡಿ ತೋರಿಸೋದು ಅದನ್ನು ಇದು ಹಂಗೆಲ್ಲ ನಾನು ಮಾಡೋಕ್ಕೋಗಲ್ಲ, because ನಾನು ಆ ಬೇಬಿನ ಕ್ಯಾಪ್ಚರ್ ಮಾಡ್ತಾಯಿದ್ದೆ ಅಷ್ಟೇ, ನಾನು ಅದನ್ನು ನೋಡೂ ಇಲ್ಲ. ಆಮೇಲೆ ನಾನು ವಿಡಿಯೋ ನೋಡುವಾಗ ನನಗೆ ಗೊತ್ತಾಯಿತು, ಓ ಮೈ ಗಾಡ್ ಹೌದಲ್ವಾ, ನಾನು ಅಬ್ಸರ್ವ್ ಮಾಡಿದಾಗ ನನಗೆ ಗೊತ್ತಾಯಿತು. ಆಮೇಲೆ ಸೋಮನು ನಂಗೆ ಹೇಳಿದ್ರು, ಪಾಪುಗೆ ನೋಡು ಮೂರು ಬೆರಳು ಇಲ್ಲ, ಅದು ಹೇಗೆ ಅಂತ. ಬಟ್ ಎಂಥ ಕ್ಯೂಟಾಗಿತ್ತು ಗೊತ್ತಾ. ನಾನು ಅದೇ ಹೇಳೋದು, ಮಕ್ಕಳು ನಮ್ಮ ಕೈಲಿ ಬಂದರೆ ಸಾಕಾಗಲ್ಲ, ಮಕ್ಕಳು ಹೆಲ್ದಿಯಾಗಿರೋದು ತುಂಬ ಇಂಪಾರ್ಟೆಂಟ್. ಅದಕ್ಕೆ ನಾನು ತುಂಬ ಜನ ನಿಮ್ಗೆ ಹೇಳ್ತೀನಿ ವೆಯ್ಟ್ ಗೇನ್ ಬಗ್ಗೆ, ಆಮೇಲೆ ಅದ್ರ ಬಗ್ಗೆ ಎಲ್ಲ ನೀವು ಅಷ್ಟು ತಲೆ ಕೆಡ್ಸ್ಕೊಬೇಡಿ. ನನ್ನ ಮಗು ದಪ್ಪ ಆಗ್ತಿಲ್ಲ, ನನ್ನ ಮಗು ಬೇರೆ ಮಗು ಥರ ಇಲ್ಲ, ನನ್ನ ಮಗು ಗುಂಡು ಗುಂಡುಗಿಲ್ಲ, ಹಾಗೆಲ್ಲ ತಲೆ ಕೆಡ್ಸ್ಕೊಬೇಡಿ. ನನ್ನ ಮಗು ತಲೆಯಲ್ಲಿ ಕೂದಲಿಲ್ಲ, ಹೆಲ್ತ್ ತುಂಬ ತುಂಬ ಇಂಪಾರ್ಟೆಂಟು. ಒಂದು ಮಗುಗೆ ಎಲ್ಲ ಫೀಚರು ಇದ್ದು ನಮ್ಮ ಕೈಗೆ ಸಿಗೋದು ತುಂಬ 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 ಅದು ಗಾಡ್ ಗ್ರೇಸಿಂದ ಮಾತ್ರನೇ ಆಗೋದಷ್ಟೇ. ಸೊ ಬಿ ಹ್ಯಾಪಿ, ಯಾವಾಗಲೂ ಖುಷಿಯಾಗಿರಿ. ಮಕ್ಕಳು ಹೆಂಗಿದ್ರು ನಮ್ಮ ಮಕ್ಕಳೇ ದೇವ್ರ ಸಮಾನ ಅಷ್ಟೇ, ಓಕೆನಾ?
ನೋಡಿ ಗೈಸ್, ನನ್ನ ಮಗಳಿಗೆ ಅಂತ ತಂದಿರೋ ಚೇರಲ್ಲಿ ನಾನು ಕುತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೀನಿ. ಒಂಥರ ಸಖತ್ತಾಗಿದೆ ಗೊತ್ತಾ ಈ ಚೇರು. ಆರಾಮ್ಸೆ ಏನಾದ್ರು ಬೆನ್ನೋವು ಬಂದರೆ ಹಿಂಗೆ ಒರ್ಕೊಂಡು <laughs> ಸಖತ್ತಾಗಿದೆ ಅಂತ ಅನ್ನಿಸ್ತು. ಸೊ ಪಾಪುಗೆ ವ್ಯಾಕ್ಸಿನೇಷನ್ ಯಾವ್ದು ಹಾಕಿದ್ದು ಅಂತ ನೀವು ಕೇಳೇ ಕೇಳ್ತೀರಾ, ನನಗೆ ಗೊತ್ತು. ಇದು ಅವಳಿಗೆ ಹಾಕ್ತಾ ಇರೋದು ನಾವು ವ್ಯಾಕ್ಸಿನೇಷನ್ ಟೂ ಇಯರ್ಸ್ದು ಸೇರಿಸಿ ಇವಾಗಲೇ ಕೊಟ್ಟಿದ್ದಾರೆ ಅವಳಿಗೆ. ಇನ್ನೇನು ಅವಳಿಗೆ ನವೆಂಬರ್ ಬಂದರೆ ಟೂ ಇಯರ್ಸ್ ಕಂಪ್ಲೀಟ್ ಆಗುತ್ತೆ ಅಲ್ವಾ. ಸೊ ಎರಡು ವರ್ಷದ್ದು ಸ್ಟಾರ್ಟಿಂಗಿಂದು ಮತ್ತು ಈಗ ಟೆನ್ ಮಂತ್ಸಿಂದು ಸೇರಿಸಿ ಒಟ್ಟಿಗೆ ಕೊಟ್ಟಿರೋದು ಅವಳಿಗೆ. ನಾವು ಲೇಟಾಗೆ ಹೋಗಿದ್ವಿ, ನಮಗೆ ಅದು ಸೆಕೆಂಡ್ ಡೋಸ್ ಒಂದು ಕೊಡಬೇಕಿತ್ತು ಇನ್ನೊಂದು, ಮತ್ತು ಇದು ಟೂ ಇಯರ್ಸ್ದು ಒಂದು ಸ್ಟಾರ್ಟಿಂಗಿಂದು ಎರಡು ಒಟ್ಟಿಗೆ ಕೊಡೋಣ ಅಂತ ಹೇಳಿದ್ರು.
ಹೆಪಟೈಟಿಸ್ ಬಿ ಮತ್ತು ಇನ್ಫ್ಲುಯೆನ್ಸಾ ಎರಡು ಕೊಟ್ಟಿರೋದು ಇವಾಗ ಅವಳಿಗೆ. ನೀವು ಸುಮಾರು ಜನ ಕೇಳ್ತಾ ಇರ್ತೀರಾ ಪ್ರೈವೇಟಲ್ಲಿ ಯಾವ್ಯಾವ ವ್ಯಾಕ್ಸಿನೇಷನ್ ಎಲ್ಲ ಇದೆ ಅಂತ. ನಾನು ಹಳೇದು ಒಂದು ವೀಡಿಯೋದಲ್ಲಿ ಮಾಡಿದ್ದೀನಿ, ನೀವು ಒಂದ್ಸರಿ ಚೆಕ್ ಮಾಡಿ ಅದನ್ನು, ಎಷ್ಟು ವ್ಯಾಕ್ಸಿನ್ ಇರುತ್ತೆ, ಏನು ಏನು ಕತೆ ಅಂತ ನಾನೆಲ್ಲ ಡೀಟೇಲಾಗಿ ಅಪ್ಲೋಡ್ ಮಾಡಿದ್ದೀನಿ. ಅದು ಮೋಸ್ಟ್ಲಿ ನಿಮ್ಗೆ ರೆಕಮೆಂಡ್ ಆಗಿದೆಯೋ. ಆಲ್ಸೋ ಅವಳಿಗೆ ನೆಕ್ಸ್ಟ್ ವ್ಯಾಕ್ಸಿನೇಷನ್ ಇರೋದು ಏನಿದ್ರು ಟೂ ತೌಸಂಡ್ ಟ್ವೆಂಟಿ ಫಿಫ್ತಿಗೆ, ಓಕೆನಾ? That is next year. ಈಗ ಯಾವುದು ಅವಳಿಗೆ ವ್ಯಾಕ್ಸಿನ್ ಇಲ್ಲ, ನೀವು ಆರಾಮಾಗಿ ಇನ್ನೊಂದು ವರ್ಷ ಆರಾಮಾಗಿ ಇದು ಮಾಡ್ಬೋದು ಅಂತ ಹೇಳಿದ್ರು. ನಿಜ ಇದು ವ್ಯಾಕ್ಸಿನೇಷನ್ ಹಾಕ್ಸೋಷ್ಟರಲ್ಲಿ ಒಳ್ಳೆ ಕತ್ರಿ ಜೇಬಿಗೆ ಮಾತ್ರ. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ, ಒಂದು ಸರಿ ಹೋದರೆ ಒಂದೊಂದು ವ್ಯಾಕ್ಸಿನೇಷನ್ಗೆ ಏಳು ಸಾವಿರ ಎಂಟು ಸಾವಿರ ಆ ಥರ. ಫಸ್ಟ್ ಟೈಮ್ ನಾವು ಪ್ಯಾಕೇಜ್ ತೊಗೊಂಡಿದ್ವಿ, ಇಪ್ಪತ್ತ್ಮೂರು ಸಾವಿರದ ಪ್ಯಾಕೇಜ್ ಅದು. ಅದರಲ್ಲಿ ಎಷ್ಟಾಗುತ್ತೆ ಅಷ್ಟು ಕ ಒಂದು ಐದಾರು ಸಿಕ್ತು ನಮ್ಗೆ ಅಷ್ಟೇ. ಬಟ್ ಅದಾದಮೇಲೆ ಬಂತು ನೋಡಿ ಒಂದೊಂದೇ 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 ವ್ಯಾಕ್ಸಿನ್ಗಳು. ಒಂದು ಸರಿ ಹೋದರೆ ಏಳು ಸಾವಿರ, ಐದು ಸಾವಿರ, ಆರು ಸಾವಿರ, ಅದು ಯಾವುದೋ ಒಂದು ವ್ಯಾಕ್ಸಿನ್ ಮಾತ್ರ ಐನೂರು ರೂಪಾಯಿಗೆ ಹಾಕಿದ್ರು ಅಷ್ಟೇ. ಅದು ಒಂದೇ ಇದುವರೆಗೂ ನಾನು ಕಮ್ಮಿ ಪ್ರೈಸ್ ನಾನು ಕೊಟ್ಟಿರೋದು ಅಂತ ಹೇಳಿದ್ರೆ ಅದೊಂದೇ. ಅದು ಬಿಟ್ಟರೆ ಇನ್ನೆಲ್ಲ ಫೈವ್ ತೌಸಂಡ್ ರುಪೀಸ್ ಮೇಲೇ ಇದ್ದಿದ್ದು ವ್ಯಾಕ್ಸಿನೇಷನ್ಸು. ಸೊ ಏನೋ ಮಕ್ಕಳು ಹೆಲ್ತ್ ಮುಂದೆ ಅದೆಲ್ಲ ಏನೂ ಇಲ್ಲ, ಬಟ್ ನಾನು ಹೇಳ್ತಾ ಇರೋದು ಹಿಂಗೂ ಇರುತ್ತೆ ಅಂತ ನಿಮ್ಮ ಹತ್ರ just I am sharing. Influenza vaccine ತುಂಬ ಸಲ ರಿಪೀಟ್ ಆಗುತ್ತೆ, ಬಟ್ ಬೇರೆದೆಲ್ಲ ಅವರು ಹೇಳ್ತಾರೆ ನಮಗೆ ಯಾವ್ದು ಹಾಕಬೇಕಂತ ಹೇಳ್ಬಿಟ್ಟು. ಇನ್ಫ್ಲುಯೆನ್ಸಾ ವ್ಯಾಕ್ಸಿನ್ ಮಾತ್ರ ತುಂಬ ಸಲ ರಿಪೀಟ್ ಆಗುತ್ತೆ, ಇವಳಿಗೂ ಅಷ್ಟೇ ತುಂಬ ರಿಪೀಟ್ ಆಗಿದೆ. ಓಕೆ ಗಾಯ್ಸ್, ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡಿದ್ದೀನಿ ನನ್ನ ಒಂದು ಡೈಲಿ ವ್ಲಾಗ್ನ ಹೇಗಿತ್ತು ಅಂತ ನೀವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವೀಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care, love you so much.